ಸರ್, ಜಗದೀಶ್ ಶೆಟ್ಟರ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ ಎಂ ಎಲ್ ಸಿ ಸ್ಥಾನಕ್ಕೆ. ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಆಗ್ತಾ ಇದೆ.
ಆ?
ಇವತ್ತನೇ ಇವತ್ತನೇ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಸರ್.
ಇವತ್ತನೇ ಬಿಜೆಪಿಗೆ ಸೇರ್ಪಡೆ.
ಆ?
ಡೆಲ್ಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಚರ್ಚೆ ಆಗಿದೆ. ಇವತ್ತನೇ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ.
ಯಾರು
ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್.
ಹೇಳಿದಾರ?
ಹೌದು ಸರ್, ಹೌದು ಹೌದು.
ನನಗೆ ಗೊತ್ತಿಲ್ಲಪ್ಪ. ಅವರು ಈಗ ಕಾಂಗ್ರೆಸ್ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡಲಿಲ್ಲ
ಅದಕ್ಕಾಗಿ
ಅಂತ ಹೇಳಿ ಬಂದರು. ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟ್ರು ಅಂತೇಳಿ. ಮತ್ತು ಅವರು ಪಾಲ್ ಅಸ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ.
ಎಮ್ ಎಲ್ ಸಿ
ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಯಾವುದೇ ಅನ್ಯಾಯ ಆಗಿಲ್ಲ, ಅವಮಾನನೂ ಕೂಡ ಆಗಿಲ್ಲ. ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ. ನಂಗೆ ಗೊತ್ತಿಲ್ಲ, ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ.
ಅಲ್ಲ, ಆಗಿದೆ, ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು ಅವ್ರ
ಸುಮ್ಮನೆ ಸುದ್ದಿ ಹೇಳ್ಬೇಡ್ರಿ.
ಸರ್, ಇಲ್ಲ, ನೇರವಾಗಿ ಮಾತಾಡಿದ್ದಾರೆ ಸರ್.
ಇಲ್ಲ ಸರ್,
ಪ್ರೆಸ್ ಮೀಟ್ ನಡೆದಿದೆಯಾ? ಬಂದಿದೆಯಾ ಪ್ರೆಸ್ ಮೀಟ್ನಲ್ಲಿ? ಹಾಂ,
ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಎಲ್ಲಿ ಎಲ್ಲಿ ಬರ್ತಿದೆ?
ಬರಲಿ ನೋಡಲಿ ಸರ್, ನೋಡಲಿ
ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ
ಎಲ್ರಿ ನಂಗೆ ಗೊತ್ತಿಲ್ಲಪ್ಪ.
ನೋಡಿ. ಮತ್ತೆ
ನನಗೆ ಅವರು ಒಂದು ಸಾರಿ ಏನು ಹೇಳಿದ್ರು, ನನಗೆ ಕಾಂಗ್ರೆಸ್ನಲ್ಲಿ ಅವಮ ಅಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡ್ದೇನೆ, ನಾನು ಮತ್ತೆ ವಾಪಸ್ ಹೋಗಲ್ಲ ಅಂತ ಹೇಳಿದರು. ಅಷ್ಟು ಗೊತ್ತು ನನಗೆ.
ಅನೇಕ ಬಾರಿ ಹೇಳೋದು ಸರ್.
ಅದಾದಮೇಲೆ ನನಗೆ ಸಿಕ್ಕಿಲ್ಲ ಅವರು.
ಮತ್ತೆ ಸಾಕು ಸರ್, ಟೈಮ್ ಆಯ್ತು.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರ ಮೂವ್ ಏನಿದೆ, ಆ ಮೂವ್ ವಿಚಾರ ನಿಮಗೆ ಗೊತ್ತಿತ್ತ ಹಿಂದೆ, ಅಥವಾ ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ರ ಈ ತರ
ಮತ್ತೆ ಬೇಕಾದ್ರೆ ಬರ್ರಿ ಸರ್.
ನಾನು ಹೇಳಿದ್ನಲ್ಲಪ್ಪ,
ಸದಾನಂದ ಈ ತರ
ಸರ್, ಮೂರು ಕಡೆ ಇರ್ತಾರೆ ಸರ್, ಮಾತಾಡಿ.
ನನಗೆ ಭೇಟಿ ಮಾಡಿರೋದು ಒಂದು ತಿಂಗಳ ಹಿಂದೆ, ತಿಂಗಳಿಂದಲ್ಲ ತಿಂಗಳಿಂದಲ್ಲ ಈಗ ಮೊನ್ನೆ ಭೇಟಿ ಮಾಡಿದಾಗ
ಹಾಂ, ಬನ್ನಿ ಸರ್.
ಸುರ್ಜೇವಾಲ ಬಂದಿದ್ರಲ್ಲ ಯಾವತ್ತದು,
ಟೆನ್ ಡೇಸ್ ಆಗಿರ್ಬೋದು ಸರ್.
ಈಗ ಹತ್ತು ದಿನ ಆಗಿರ್ಬೋದು, ಒಂದು ವಾರ ಆಗಿರ್ಬೋದು. ಆಗ ಭೇಟಿ ಮಾಡಿದರು ಅವರು, ಅಟೆಂಡ್ ಮಾಡಿದರು ಮೀಟಿಂಗಿಗೆ. ಅದೇನು ಹೇಳಲಿಲ್ಲ ಅವತ್ತು ಅವರು.
ಏನಾದ್ರು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನಾದ್ರು ಆಪರೇಷನ್
ಮಾತಾಡ ಇನ್ನೂ ಮೂರು ಕಡೆ ಬರ್ತೀರಲ್ಲ ನೀವು, ಅಲ್ಲಿ ಮಾತಾಡ್ತಾರೆ ಎಲ್ಲ ಎಲ್ಲಿ
ನೀವು ಈಗ ನೀನು ನೀವು ಮಾತಾಡೋದು ನೋಡಿದ್ರೆ ನೀವು ಮಾತಾಡೋದು ನೋಡಿದ್ರೆ ಏನು ನಿಮ್ಗೇನಾದ್ರು ಭೇಟಿಯಾಗಿದ್ದೀರಾ?
ನನಗಾಗಿಲ್ಲ ಸರ್.
ಮತ್ತೆ.
ನಮಸ್ಕಾರ.